Hi friends, welcome back to my YouTube channel. ನಾನು ಬೆಂಗಳೂರಿಗೆ ಬರ್ತಾ ಇದ್ದೆಲ್ಲ, ಸೊ ನಮ್ಮಮ್ಮ ನಿಪ್ಪಟ್ಟು ಮಾಡಿಕೊಡ್ತಾ ಇದ್ದರು. ಸೊ ಅದನ್ನು ಹೇಗೆ ಮಾಡಿದರು ಅಂತ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಈ ಬಟ್ಲು ತೊಗೊಂಡಿದ್ದೀವಲ್ಲ, ಒಂದು ಜಾಮೂನ್ ಬಟ್ಲು, ಅದರದ್ದು ಒಂದು ಅಳತಿ ಅಕ್ಕಿ ಹಿಟ್ಟು ತೊಗೋಬೇಕು. ಅದೇ ಸೇಮ್ ಪ್ರಮಾಣದಲ್ಲಿ ಮೈದಾ ಹಿಟ್ಟನ್ನು ಕೂಡ ನಾವು ಹಾಕ್ಕೋಬೇಕು. ಆಮೇಲೆ ನಿಪ್ಪಟ್ಟು ಮಾಡೋಕ್ಕೋಸ್ಕರ ಬೆಳ್ಳುಳ್ಳಿ, ಆಮೇಲೆ ಹುರಿದಿರೋ ಅಂಥ ಶೇಂಗಾ, ನೆಕ್ಸ್ಟು ಕರಿಬೇವು, ಸ್ವಲ್ಪ ಪುಟಾಣಿ, ಒಂಚೂರು ಉಪ್ಪು, ಇವು ನಾಲ್ಕನ್ನು ನಾವು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಬಿಸಿ ಮಾಡಿದ ಮೇಲೆ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು, ಅಂದರೆ ತುಂಬ ಸಣ್ಣ ಮಿಕ್ಸಿ ಮಾಡಬಾರ್ದು, ಸ್ವಲ್ಪ ಅಜ್ಡಂ ಬಜ್ಡ ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಹಾಕಬೇಕು. ಆಮೇಲೆ ಖಾರ ಪುಡಿ ಹಾಕಬೇಕು, ಒಂದೆರಡು ಸ್ಪೂನು, ನಮಗೆ ಎಷ್ಟು ಖಾರ ಬೇಕೋ ಅದು. ಆಮೇಲೆ ಚೂರು ಉಪ್ಪನ್ನು ಹಾಕಬೇಕು. ಆಮೇಲೆ ಇದು ಬಿಸಿ ಮಾಡಿರ್ತೀವಲ್ಲ ಎಣ್ಣೆ, ಅದನ್ನು ಕೂಡ ಒಂದೆರಡು ಸ್ಪೂನ್ ಹಾಕ್ಕೊಂಡು ನಾವು ಅದನ್ನು ಇನ್ನು ಸ್ವಲ್ಪ ನೀರು ಹಾಕಿ ಕಲಸೋಕೆ ಸ್ಟಾರ್ಟ್ ಮಾಡಬೇಕು. ಯಾವ ಥರ ಕಲಿಸ್ಬೇಕು ಅಂದರೆ, ಈ ಕಡೆ ತುಂಬ ತೆಳುವು ಅಲ್ಲ, ಒಂಚೂರು ಗಟ್ಟಿನೂ ಅಲ್ಲ, ಆ ಥರ ನೀವು ಸ್ವಲ್ಪ ಹಿಟ್ಟನ್ನು ಕಲಿಸ್ಬೇಕು. ಅಂದರೆ ಚಪಾತಿ ಹಿಟ್ಟಂದರೆ ಸ್ವಲ್ಪ ತೆಳ್ಳು, ಒಬ್ಬೊಬ್ಬರು ತೆಳು ಕಲ್ಸ್ಕೊತಾರೆ, ಒಬ್ಬರು ಗಟ್ಟಿ ಕಲ್ಸ್ಕೊತಾರೆ. ಸೊ ನಮ್ಮ ಮನೆಗೆ ನಾವು ಒಂಚೂರು ಚಪಾತಿ ಹಿಟ್ಟು ಗಟ್ಟಿ ಕಲ್ಸ್ಕೊತೀವಿ, ಹಾಗಾಗಿ ನಾವು ಚಪಾತಿ ಹಿಟ್ಟಿನ ಹದ ಅಂತ ಹೇಳ್ಬೋದು. ತುಂಬ ತೆಳುವಾದರೆ ಕ್ರಿಸ್ಪಿಯಾಗಿ ಬರಲ್ಲ, ಅದಕ್ಕೋಸ್ಕರ. ಸೊ ಈ ಥರ ನೀಟಾಗಿ ನಾದ್ಕೋಬೇಕು. ಸ್ವಲ್ಪ ಗಟ್ಟಿ ಇದ್ದರೂ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರ್ತವೆ. ಸೊ ಹಾಗಾಗಿ ನಾವು ಇದನ್ನೆಲ್ಲ ನಮ್ಮ ಮಮ್ಮಿ ನಾದ್ಕೋತಾ ಇದ್ದರು. ತುಂಬಾ ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು, ತುಂಬಾ ಇಷ್ಟ ಆಗಿತ್ತು. ಒನ್ ಟೈಮ್ ದೀಪಾವಳಿ ಟೈಮಲ್ಲಿ ಮಾಡಿದ್ವಿ, ಚೆನ್ನಾಗಾಗಿತ್ತು ಅಂತಂದೇಳಿ ಹೇಳಿದ್ದ ನನ್ನ ತಮ್ಮ, ಅದಕ್ಕೋಸ್ಕರ ಮತ್ತೆ ಮಾಡಿಕೊಡ್ತಾಯಿದ್ರು ನಮಗೆ. ಸೊ ಹೀಗೆಲ್ಲ ನಾದ್ಕೊಂಡ್ಮೇಲೆ ಒಂದು ಪುಟಾಣಿ ಪುಟಾಣಿ ಉಳ್ಳಿ ಹಾಕ್ಕೋಬೇಕು. ಉಳ್ಳಿ ಹಾಕ್ಕೊಂಡು ಆಮೇಲೆ ಅವನ್ನೆಲ್ಲ ರೌಂಡ್ ರೌಂಡ್ ಮಾಡಿ ಸೈಡಿಗೆ ಇಟ್ಕೋಬೇಕು. ಸೊ ನಮ್ಮ ಮನೇಲಿ ಇವಾಗ ಪ್ರೆಸ್ ಇರುತ್ತಲ್ಲ, ಹಪ್ಪಳ ಮಾಡ್ತೀವಲ್ಲ, ಆ ಥರ ಪ್ರೆಸ್ ಇತ್ತು ಅಂದರೆ ತುಂಬ ಈಸಿ ಆಗುತ್ತೆ. ಸೊ ಈ ಥರ ರೌಂಡ್ ರೌಂಡ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಸೊ ಪ್ರೆಸ್ಸಲ್ಲಿ ನಾವು ಪ್ಲಾಸ್ಟಿಕ್ ಕವರ್ ಒಳಗೆ ಸ್ವಲ್ಪ ಒಂಚೂರು ಎಣ್ಣೆ ಹಚ್ಚಿಬಿಟ್ಟು, ಸೊ ಆ ಪ್ರೆಸ್ಸಲ್ಲಿ ಒತ್ತಿ ಒತ್ತಿ ಹಾಕಿದರೆ ನಮಗೆ ಈಸಿಯಾಗಿ ಬರುತ್ತೆ. ಸೊ ಹಿಂಗೆ ಲತ್ತುಡಿ ಅಂತ ಲಟ್ಸೋ ಬದಲು ಈ ಥರ ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ತುಂಬ ಈಸಿ ಆಗುತ್ತೆ. ಸೊ ಆಮೇಲೆ ಮೀನ್ಸ್ ತುಂಬ ದೊಡ್ಡದು ಉಳ್ಳಿ ಮಾಡ್ಕೋಬಾರ್ದು, ದಪ್ಪ ಆಗಿಬಿಡುತ್ತೆ. ಸೊ ಮೀಡಿಯಮ್ ಚಿಕ್ಕ ಚಿಕ್ಕದಾಗಿ ಉಳ್ಳಿ ಮಾಡ್ಕೊಂಡ್ವಿ ಅಂದರೆ ತುಂಬ ಕ್ರಿಸ್ಪಿಯಾಗಿ ಸಕ್ಕತ್ತಾಗಿ ಬರುತ್ತೆ. ಸೊ ಎಲ್ಲ ನಿಪ್ಪಟ್ಟುಗಳು ಚೆನ್ನಾಗಿ ಬಂದಿದೆ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.